ಈಗ ನಾವು ಶಾರ್ಟ್ಗೆ ತಮ್ Thumbnail ಹೆಂಗೆ ಸೆಟ್ ಮಾಡ್ಬೇಕು ಅನ್ನೋದು ನೋಡೋಣ. ಕ್ಲೋಸ್ ಮಾಡತ್ತೀನಿ. ವಿಜುವಲ್ ಏನು Y T studio Y T create close ಮಾಡಿದೆ. ಓಕೆ, ಯೂಟ್ಯೂಬ್ ಆ್ಯಪ್ ಓಪನ್ ಮಾಡ್ಬೇಕಾಗತ್ತೆ ಇದಕ್ಕೆ. ಹ್ಞೂ ಯೂಟ್ಯೂಬ್ ಆ್ಯಪ್ ಗ್ರೂಪಲ್ಲಿದೆ ನೋಡಿ, ಓಪನ್ ಮಾಡ್ತಾಯಿದ್ದೀನಿ ಯೂಟ್ಯೂಬ್ ಆ್ಯಪ್. ಇದನ್ನು ಓಪನ್ ಮಾಡಿಕೊಂಡು ಕೆಳಗಡೆ ಪ್ಲಸ್ ಸಿಗ್ನಿ ಸಿಂಬಲ್ ಇದೆಯಲ್ಲ, ಅಲ್ಲಿ ಆ್ಯಡ್ ಮಾಡಬೇಕು, ಅದು ಕ್ಲಿಕ್ ಮಾಡಬೇಕು.
R U S.
ಅದನ್ನು ಕ್ಲಿಕ್ ಮಾಡಿ ನಾನು ಒಂದು ಸಿಂಪಲ್ ಏನು ಒಂದು ಐದು ಸೆಕೆಂಡಿಂದ ನಾಲ್ಕು ಸೆಕೆಂಡಿಂದ ಇದು ಕ್ರಿಯೇಟ್ ಮಾಡಿದ್ದೆ, ಐದು ಸೆಕೆಂಡಿಂದ ಏನು ವಿಡಿಯೋ. ಇದಕ್ಕೆ ಹೆಂಗೆ ಸೆಟ್ ಮಾಡ್ಬೇಕಂತ ತೋರಿಸ್ತೇನೆ ನೋಡಿರಿ ನಿಮಗೆ. ಹ್ಞೂ ಓಕೆ, ನೀವು ಎಲ್ಲಿ ಬೇಕಾದಲ್ಲಿ ನಿಲ್ಲಿಸ್ಕೋಬೋದು. ಇದು ವಿಡಿಯೋ ಎಲ್ಲಿ ಬೇಕಾದಲ್ಲಿ ಸ್ಕ್ರಾಲ್ ಮಾಡಿ ನಿಲ್ಲಿಸ್ಕೋಬೋದು. ಅವಾಗ ಅದ್ರದ್ದು ನಿಮ್ಗೆ Thumbnail ತೋರಿಸ್ತದೆ ಅದು ಕೆಳಗೆ, ಕೆಳಗಿಂದ್ರೊಳಗೆ. ಆ Thumbnail ಏನು ಮಾಡ್ಬೇಕಂದ್ರೆ ನೀವು ಹ್ಞೂ ಈ ಥರ ಇದು ಮಾಡಿದ್ಮೇಲೆ ಏನು ಸೆಲೆಕ್ಟ್ ನೆಕ್ಸ್ಟ್ ಸೆಲೆಕ್ಟ್ ಮಾಡಿದ್ಮೇಲೆ ಓಕೆ, ಇದು ಚೆಕ್ ಮಾಡ್ಕೊಳತ್ತೀವಿ ಈಗ. ಚೆಕ್ ಮಾಡಿ ಏನಪ್ಪ ನೆಕ್ಸ್ಟ್ ಅದು ಒತ್ತಬೇಕು. ಓಕೆ, ನೆಕ್ಸ್ಟ್ ಒತ್ತಿದ ಮೇಲೆ ನಿಮಗಿದು ಅಪ್ಲೋಡ್ ಇದು ಎಲ್ಲ ಇದು ಬರ್ತದೆ, ಏನು ಸ್ಕ್ರೀನ್ ಬರ್ತದೆ. ಹಾಂ, ಸ್ಕ್ರೀನ್ ಜೊತೆಗೆ ಕೆಳಗೆ ಇದು ಬರುತ್ತೆ ನೋಡಿ ನಿಮಗೇನು Thumbnails ಎಲ್ಲ ಬರ್ತಾವೆ. ನೀವು ಅಲ್ಲಿ ಸ್ಕ್ರಾಲ್ ಮಾಡ್ಕೊಂಡು ನಿಮ್ಗೆ ಯಾವ್ದು ಬೇಕಲ್ಲ, ಯಾವ ಫ್ರೇಮ್ ಬೇಕಲ್ಲ, ಅದನ್ನೇನಪ್ಪ Thumbnail ಸೆಟ್ ಮಾಡಿಕೊಂಡು ಬಿಟ್ಟರೆ ಇದಾಕೈತಿ. ಹ್ಞೂ ನೋಡಿರಿ, Thumbnail ಸೆಟ್ ಆಗ್ತದೆ. ಈಗ ನೀವು ಅಪ್ಲೋಡ್ ಮಾಡ್ಕೋಬೋದು. ಇದು ಯೂಟ್ಯೂಬ್ ಆ್ಯಪಿಂದ ಮಾತ್ರ ಸಾಧ್ಯ. ಇದನ್ನು ನೀವು ವೈ ಟಿ ಸ್ಟುಡಿಯೋದಲ್ಲಿ ಮಾಡ್ಲಿಕ್ಕೆ ಬರಲ್ಲ, ಮತ್ತು ವೈ ಟಿ ಡೆಸ್ಕ್ಟಾಪ್ ಅಂತಂದ್ರೆ ಲ್ಯಾಪ್ಟಾಪ್ ಮೇಲೂ ಮಾಡ್ಲಿಕ್ಕೆ ಬರೋಂಗಿಲ್ಲ. ಹ್ಞೂ ನೀವು ಏನು ಯೂಟ್ಯೂಬ್ ಆ್ಯಪಿಂದ ಮಾತ್ರ ಈ ಥರ ಮಾಡಿದ್ರೆ ಮಾತ್ರ ನಿಮ್ಗೆ ಏನಾಗತ್ತೆ, ಸೆಟ್ ಮಾಡ್ಲಿಕ್ಕೆ ಬರುತ್ತೆ. ಒಂದು ಸಲ ಒಂದು ನೀವು ಏನು ಈ ಥರ ಸೆಟ್ ಮಾಡ್ಕೊಳ್ಳಿಲ್ಲ, ಎಲ್ಲಿಂದ ಅಪ್ಲೋಡ್ ಮಾಡ್ಕೊಂಡ್ರಿ, ಹ್ಞೂ ಅಂದರೆ ಡೆಸ್ಕ್ಟಾಪಿಂದ ಅಪ್ಲೋಡ್ ಮಾಡ್ಕೊಂಡ್ರಿ ಅಥವಾ ಲ್ಯಾಪ್ಟಾಪಿಂದ ಅಪ್ಲೋಡ್ ಮಾಡ್ಕೊಂಡ್ರಿ ಅಂತಂದ್ರೆ ಅದು ಇದು ಮಾಡ್ಲಿಕ್ಕೆ ಬರಲ್ಲ. ಹಾಂ, ಇದಕ್ಕೆ Thumbnail ನೀವು ಸೆಟ್ ಮಾಡ್ಕೋಬೇಕಾದ್ರೆ ಕಂಪಲ್ಸರಿ ಏನು ಯೂಸ್ ಮಾಡ್ಬೇಕು ನೀವು? ಹಾಂ, ಆ್ಯಸ್ ಆಫ್ now ಇವತ್ತಿನ ಮಟ್ಟಿಗೆ ಅಂದ್ರೆ ಏನು ಹತ್ತು ಜನವರಿ ಎರಡು ಸಾವಿರದ ಇಪ್ಪತ್ತೈದು ಹ್ಞೂ ಇಲ್ಲಿವರೆಗೂ ಏನಪ್ಪ ಅಂತಂದರೆ ಇಪ್ಪತ್ತು ಪದ್ಧತಿ ಅದ. ಏನು ನೀವು Thumbnail ಸೆಟ್ ಮಾಡ್ಕೋಬೇಕಂದ್ರೆ ಯೂಟ್ಯೂಬ್ ಆ್ಯಪ್ ಮಾತ್ರ ಯೂಸ್ ಮಾಡ್ಕೋಬೇಕು. ಅದು ಏನಪ್ಪ ಈಗ ಹಿಂದೆ ತೋರಿಸಿದ್ವಲ್ಲ ಆ ಥರನೇ ನೀವು ಎಲ್ಲಿ ಬೇಕಾದ್ರೆ ನಿಲ್ಲಿಸ್ಕೋಬೋದು. ಆದರೆ ಏನಪ್ಪ ಸೆಲೆಕ್ಟ್ Thumbnail ಸೆಲೆಕ್ಟ್ ಮಾಡ್ಕೊಳಕ್ಕೆ ಬಂದಾಗ ಯಾವ ಫ್ರೇಮ್ ಬೇಕೋ ಆ ಫ್ರೇಮ್ ಸೆಲೆಕ್ಟ್ ಮಾಡ್ಕೊಂಡ್ರೆ ಮಾತ್ರ ನಿಮ್ಗೆ ಬರುತ್ತೆ. ಇಷ್ಟೇ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you.